ಪುರಸ್ಕಾರ ನಿವೇದಿತಾ ಎಚ್ ಡಿ ರವರಿಗೆ ಮತ್ತು ನಿರೂಪ್ ಕೆ ಎಸ್ ರವರಿಗೆ ನಮ್ಮ ಸಹ್ಯಾದ್ರಿ ಸುರಕ್ಷಾ ವಿದ್ಯಾಸಂಸ್ಥೆಯಲ್ಲಿ ಹಾಗೂ ಉರ್ದು ಕಾನ್ವೆಂಟ್ನಲ್ಲಿ ಪ್ರೌಢ ಶಿಕ್ಷಣವನ್ನ, ಸೆಂಟ್ ಆನ್ಸ್ ಶಿಕ್ಷಣವನ್ನ ನಮ್ಮ ಸಹ್ಯಾದ್ರಿ ಶಿಕ್ಷಣ ಸಂಸ್ಥೆಯಲ್ಲಿ 2010ರಿಂದ ಒಂದು ಅಂಕಗಳೊಂದಿಗೆ ಡಿಸ್ಟಿಂಕ್ಷನ್ ಭಾಜನರಾದ ಪ್ರತಿಭಾವಂತ ವಿದ್ಯಾರ್ಥಿ ಶ್ರೀಯುತರು. ನಂತರ ಬಿಐಟಿ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಮೆಕಾ ಪರೀಕ್ಷೆಯನ್ನು ತೆಗೆದುಕೊಂಡು 160ನೇ ರ್ಯಾಂಕ್ ಅನ್ನು ಪಡೆದು ನಮ್ಮ
ಜಿಲ್ಲೆ ಅತ್ಯಂತ ಖುಷಿಯಿಂದ ಹೆಮ್ಮೆ ಪಡುವಂಥ ಒಂದು ಸಂದರ್ಭ. ನಮ್ಮ ಸಹ್ಯಾದ್ರಿ ಶಿಕ್ಷಣ ಸಂಸ್ಥೆಯಲ್ಲಿ 2012 12ನೇ ಬ್ಯಾಚ್ ಪಾಸ್ಔಟ್ ಆದಂಥ ಮುಳಬಾಗಿಲಿನ ಮುಳುವ ನಾರಾಯಣಪ್ಪನವರ ಮಗನಾದಂಥ ನರೇಂದ್ರ ಬಾಬು ಕುಮಾರ್ ಅವರು ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಾಗ ಡಿಸ್ಟಿಂಕ್ಷನ್ ಸ್ಟೂಡೆಂಟಾಗಿ ಹೊರಹೊಮ್ಮಿ, ತದನಂತರ ಅವರು BE ಮುಗಿಸಿ ಇವತ್ತು ನಾವು ಇಡೀ ಜಿಲ್ಲೆ, ಅವ್ರ ಕುಟುಂಬ ಎಲ್ಲರೂ ಕೂಡ, ಇಡೀ ರಾಜ್ಯ ಕೂಡ ಖುಷಿ ಪಡುವಂಥ ಒಂದು ಖುಷಿಗೆ ಅವರು ಕಾರಣೀಭೂತರಾಗಿದ್ದಾರೆ.
ಕುಮಾರಿ ರಶ್ಮಿರವರಿಗೆ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರಜ್ಞಾ ರವರಿಂದ ಒಂದು ಗೀತೆ.
160ನೇ ರ್ಯಾಂಕನ್ನು UPSCಯಲ್ಲಿ ಪಡೆಯೋದ್ರ ಮುಖಾಂತರ ನಮಗೆ ಇಡೀ ಜಿಲ್ಲೆಗೆ ಹೆಮ್ಮೆ ತರುವಂಥ ಒಂದು ಕೆಲಸ ಮಾಡಿದ್ದಾನೆ. ಅದಂತೂ ನಮಗಂತೂ ಭಾಳ ಅತ್ಯಂತ ಸಂತೋಷವಾದಂಥ ಒಂದು ಸಂದರ್ಭ, ಒಂದು ದಿವಸ ಇದಾಗಿದೆ. ಆ ನಿಟ್ಟಿನಲ್ಲಿ ಈ ದಿವಸ ನಮ್ಮ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಏನು ನಮ್ಮಲ್ಲಿ ಸಂಸ್ಥೆಯಲ್ಲಿ ಈ ರೀಸೆಂಟಾಗಿ PUC result ಬಂತೋ ಅದರಲ್ಲಿ 160 ಜನ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಆ ವಿದ್ಯಾರ್ಥಿಗಳ ಒಂದು ಸಮ್ಮುಖದಲ್ಲಿ ಅವರಿಗೆ ಒಂದು ಪ್ರೇರಣೆ ಆಗಿ ಒಂದು ಖುಷಿಯಿಂದ ನಾವು ಕೂಡ ಅವ್ರನ್ನ ಅಭಿನಂದನೆ ಮಾಡುವಂಥ ಒಂದು ಕಾರ್ಯಕ್ರಮನ ಈ ದಿವಸ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಮತ್ತೆ ಎಲ್ಲ ರೀತಿಯಾಗಿ ಒಂದು ಯಶಸ್ಸು ಸಿಗಲಿ, ಒಂದು ಒಳ್ಳೆಯ ಸೇವೆ ಮಾಡಲಿ, ಒಂದು ಉತ್ತಮವಾದಂಥ ಒಂದು ಸಮಾಜನ ಕಟ್ಟೋದ್ರಲ್ಲಿ.
I am happy with what I have got. So ಇದನ್ನ ಹೇಳಕ್ಕೆ ಬಯಸ್ತೇನೆ.
ಕೋಚಿಂಗ್ ಎಲ್ಲ ಹೆಂಗಿತ್ತು ಸರ್?
ಸರ್, ಕೋಚಿಂಗ್ ಬಂದು ನಾನು 2016-17ರಲ್ಲಿ ಒಂದು ವರ್ಷ ತಗೊಂಡಿದ್ದೆ. ಅಪಾರ್ಟ್ ಫ್ರಮ್ that optional Shubhraranjan ಅವ್ರ ಹತ್ರ ತಗೊಂಡಿದ್ದೆ. ಕೋಚಿಂಗ್ ಬಂದು GS coaching ಬಂದು ವಾಜಿರಾಮನ್ ರವಿ ಅಲ್ಲಿ ತಗೊಂಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಸರ್ ಕೋಚಿಂಗ್ ಹೇಳ್ಬೇಕಂದ್ರೆ. ಆಪ್ಷನಲ್ ಸಬ್ಜೆಕ್ಟ್ ಬಂದು political science and international relations. ಇದು ಶುಭ್ರಾರಂಜನ್ ಅವರ ಇನ್ಸ್ಟಿಟ್ಯೂಟಲ್ಲಿ ಮಾಡಿದ್ದು. So she is renowned for that particular subject. And but seventh ಅಟೆಂಪ್ಟಲ್ಲಿ final attempt ಕೊಡಬೇಕು ಅಂತ ಒಂದು ಛಲದಿಂದ ಇದ್ದಿದ್ದನ್ನು ಅದನ್ನು ರೂಪದಿದ್ಕೊಂಡು ಇನ್ನು ಚೇಂಜಸ್ ಮಾಡಿಕೊಂಡು ಪ್ರಾಬ್ಲಮ್ಸ್ ಏನೇನಿತ್ತು ಅವೆಲ್ಲ ಡೆಲ್ಲಿಯಲ್ಲಿ ಹೋಗಿ ಬರ್ದೆ ಈ ಸರಿ ಎಲ್ಲ. ಸೊ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿತ್ತು ಡೆಲ್ಲಿ ಇದ್ದಿದ್ದರಿಂದ. ಬ್ಯಾಂಗ್ಳೂರ್ ಇದ್ದಿದ್ದರೆ ಸ್ವಲ್ಪ ಫ್ಯಾಮ್ಲಿ ಅದು ಇದು ಅನ್ನೋದು ಸ್ವಲ್ಪ ಬಬಲಿಂಗ್ ಆಗ್ತಿತ್ತು. ಅಲ್ಲಿ ಹೋಗಿದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಸೊ ಫುಲ್ ಫೋಕಸ್ದಿಂದ ಕೊಟ್ಟಿದ್ದೆ. ಅದು ಇನ್ನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದ್ದೆ, but I am happy with what I have got. So ಇದನ್ನೇ ಶುರುವಾಗಿದ್ದು ಇಬ್ಬರು DCಗಳ ಕಾರಣದಿಂದ.
ನಮ್ಮ ಕೋಲಾರ DC ಆಗಿದ್ದರು ಸರ್, ಮನೋಜ್ ಕುಮಾರ್ ಮೀನಾ ಸರ್ ಹಾಗೂ DK Ravi sir, ಅವರಿಬ್ಬರದು ಇನ್ಸ್ಪಿರೇಷನ್ ಇತ್ತು. ಸೊ 2008ಲ್ಲೇ ಸ್ಟಾರ್ಟ್ ಆಯಿತು ಮೀನಾ ಸರಿಂದ. ಸೊ ಅದು DK Ravi ಸರಿಂದ ಇನ್ನೂ ಸ್ಟ್ರೆಂಥನ್ ಆಯಿತು. ಆ್ಯಂಡ್ then family support ಮಾಡಿದ್ರಿಂದ ನಾನು ಸ್ಟಾರ್ಟ್ ಮಾಡಿದೆ. ಆ್ಯಂಡ್ then ಅಲ್ಲಿ ಅಡೆತಡೆಗಳಿತ್ತು. ಎರಡು ಸರಿ ಇಂಟರ್ವ್ಯೂ ಹೋಗಿದ್ದೆನು, ವಾಪಸ್ ಬಂದಿದ್ದೆ. ಒಂದು ಸರಿ 6 ಮಾರ್ಕ್ಸಲ್ಲಿ ಹೋಗಿತ್ತು, ನೆಕ್ಸ್ಟ್ ಟೈಮ್ 4 ಮಾರ್ಕ್ಸಲ್ಲಿ ಹೋಗಿತ್ತು. ನೆಕ್ಸ್ಟ್ ಪ್ರಿಲಿಮ್ಸ್ ಆಗಿರಲಿಲ್ಲ ಸಿಕ್ಸ್ತ್ ಅಟೆಂಪ್ಟಲ್ಲಿ, ಬಟ್ ಸೆವೆಂತ್ ಅಟೆಂಪ್ಟಲ್ಲಿ ಫೈನಲ್ ಅಟೆಂಪ್ಟ್.